ನಮಸ್ತೆ ಶಿವಣ್ಣ. ನಮಸ್ತೆ ಗೀತಕ್ಕ. Hi Nivedita, thank you. ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, ಈ ತಿಂಗಳು ಆಷಾಢ ಮಾಸ ಆಗಿರೋದ್ರಿಂದ ಶಿರಸಿ ಮಾರಿಕಾಂಬ ದೇವಸ್ಥಾನ ನೋಡಬೇಕು ಅಂತ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹೋಗಿದ್ವಿ. ಎಂದಿನಂತೆ ತಾಯಿ ದರ್ಶನ ಪಡಿಬೇಕು ಅಂತ ದೂರದ ಊರುಗಳಿಂದ ಜನ ಬಂದಿದ್ದರು. ಈ ದೇವಸ್ಥಾನದಲ್ಲಿ ದೇವಿ ದರ್ಶನ ಮಾಡಲಿಕ್ಕೆ ಕ್ಯೂನಲ್ಲಿ ನಿಂತಿರ್ತೀವಲ್ಲ, ಅಕಸ್ಮಾತ್ ಯಾರಿಗಾದರೂ ಆಯಾಸ ಆದರೆ ಕೂರ್ಲಿಕ್ಕೆ ಅಂತ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಗರ್ಭಗುಡಿ ಎಂಟ್ರೆನ್ಸಲ್ಲೇ ಹೊಸ್ತಿಲ ಬಲಭಾಗದಲ್ಲಿ ಒಂದು ಪಲ್ಲಿಯ ಚಿತ್ರ ಕಾಣಿಸ್ತಾ ಇದೆ ನೋಡಿ. ಇದರ ಮಹತ್ವ ಏನಪ್ಪ ಅಂದರೆ, ಯಾರ ಮೈ ಮೇಲಾದರೂ ಪಲ್ಲಿ ಬಿದ್ದರೆ ಈ ದೇವಸ್ಥಾನಕ್ಕೆ ಬಂದು ಪಲ್ಲಿ ಪೂಜೆ ಮಾಡಿ ಹೋಗ್ತಾರಂತೆ, ಆಗ ದೋಷ ಮುಕ್ತ ಆಗುತ್ತೆ ಅಂತ ಹೇಳ್ತಾರೆ. ಸಿರ್ಸಿ ಅಂದರೆ ಹೇಳಿ ಕೇಳಿ ಮಲೆನಾಡು, ಅಲ್ಲಿ ಮಳೆ ಜಾಸ್ತಿ ಇರುತ್ತೆ. ಮಳೆ ಹೆಚ್ಚಾಗಿ ಬಂದಾಗ ಭಕ್ತರಿಗೆ ಸಿಡಿಬಾರ್ದು ಅಂತೇಳಿ ಮೇಲ್ಗಡೆಯಿಂದ ನೀರು ಸೀದಾ ನೆಲದಲ್ಲಿ ಹರಿದೋಗಂಗೆ ಪೈಪ್ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಗರ್ಭಗುಡಿಯಲ್ಲಿ ದೇವಿಯ ಫೋಟೋ ತೆಗೆಯೋದಾಗ್ಲಿ ವಿಡಿಯೋ ಮಾಡೋದಾಗ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಹೊರಭಾಗದಲ್ಲಿ ಪ್ರಸಾದ ಇಸ್ಕೊಂಡು ಇಲ್ಲಿ ತೀರ್ಥ ತಗೊಂಡು ಅರಿಶಿಣ ಕುಂಕುಮದ ಜೊತೆಗೆ ಹೂವನ್ನು ಸೇರಿಸಿ ಪ್ರಸಾದ ಕೊಟ್ಟರು. ನಂತರ ಊಟದ ಟೈಮ್ ಆಯಿತು, ಹಾಗಾಗಿ ಊಟದ ಹಾಲಿಗೆ ಎಲ್ಲರೂ ಹೊರಟ್ವಿ. ನಿಮ್ಮ ಹೆಸರೇನು ಹೇಳ್ರಿ? ರಾಜೇಂದ್ರ ಭಟ್ರು. ಹಾಂ ನೋಡ್ರಿ, ಈಗ ಊಟದ ಹಾಲಿಗೆ ಎಂಟ್ರಾಗ್ತಾ ಇದ್ದೀವಿ. ಈ ದೇವಿ ದರ್ಶನಕ್ಕೆ ಎಲ್ಲೆಲ್ಲಿಂದ ಜನ ಬರ್ತಾರೆ ಗೊತ್ತಾ? ನೀವು ಇಲ್ಲೇ ಅವರಾ?
ಇಲ್ಲಿಯವ್ರು ಅಲ್ಲ ನಾವು.
ಹಾಂ, ಹಾಂ,
ನಾವು ತಡಸ. ತಡಸದಿಂದ ಇಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡು ಇದ್ದೇವೆ. ಅವರು ಅವರು ಅವ್ರ ಮಗ ಜಾಬ್ ಮಾಡ್ತಾನೆ, ಅವ್ರು ಅದಕ್ಕೆ ಇಲ್ಲಿಗೆ ಬಂದಿದ್ದಾರೆ, ಬಿಜಾಪುರದಿಂದ ಬಂದಿದ್ದಾರೆ. ಹಾ.
ಆಷಾಢ
ಹಾ, ದರ್ಶನಕ್ಕೆ ಬಂದಿದ್ದಾರೆ.
ಇಲ್ಲಿ ಊಟದ ಹಾಲಿಗೆ ಎಂಟ್ರಾಗಿದೆ ನೋಡಿ. ಇಲ್ಲಿ ಸ್ವಚ್ಛತೆಗೆ ಎಷ್ಟು ಮಹತ್ವ ಕೊಟ್ಟಿದ್ದಾರೆ ಅಂದರೆ ತಟ್ಟೆ ಲೋಟಗಳು ನೋಡಿದ್ರೇ ಗೊತ್ತಾಗುತ್ತೆ. ನಿಂಬೆಕಾಯಿ ಉಪ್ಪಿನಕಾಯಿ, ಹಲಸಂದೆ ಕಾಳಿನ ಪಲ್ಯ, ಬಿಸಿ ಅನ್ನ, ಬಿಸಿ ಸಾಂಬಾರು. ಆಹಾ, ಸವಿದರಿಗೆ ಗೊತ್ತು ಅದರ ಮಜಾ ಏನು ಅಂತ. ವಯಸ್ಸಾದವ್ರಿಗೆ ಕೆಳಗೆ ಕೂತು ಊಟ ಮಾಡೋಕ್ಕಾಗೋದಿಲ್ವಲ್ಲ, ಅಂಥವ್ರಿಗೆಲ್ಲ ಕುರ್ಚಿ ವ್ಯವಸ್ಥೆ ಮಾಡಿದ್ದಾರೆ. ಕೆಳಗೆ ಕೂತು ಊಟ ಮಾಡೋರ್ಗೂ ಕೂಡ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ನೀಡ್ಸ್ಕೊಂಬಂದು ಊಟ ಮಾಡೋಕ್ಕೆ ಕೂರ್ತಾ ಇದ್ದಾರೆ ನೋಡಿ. ಇಂಥ ಪುಣ್ಯಕ್ಷೇತ್ರದಲ್ಲಿ ರಾಜ್ಕುಮಾರ್ ಫ್ಯಾಮಿಲಿ ನೋಡಿದ್ದು ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಯ್ತಪ್ಪ. ಇಲ್ಲಿ ನೋಡಿ, ತಾಯಿ ತಮ್ಮ ಮಗುಗೆ ಎಷ್ಟು ಚೆನ್ನಾಗಿ ಊಟ ಮಾಡಿಸ್ತಾ ಇದ್ದಾರೆ. ಹೀಗೆ ಪ್ರತಿಯೊಬ್ಬರು ಸಂತೃಪ್ತಿಯಾಗಿ ಊಟ ಮಾಡ್ತಾ ಇದ್ದಾರೆ. ಈಗ ಅನ್ನ ಸಾಂಬಾರು ಊಟ ಮಾಡಿದ್ವಿ, ನಂತರ ಅನ್ನ ರಸಮು ನೀಡ್ತಾ ಇದ್ದಾರೆ. ಜೊತೆಗೆ ಅಕ್ಕಿ ಪಾಯಸನೂ ಕೂಡ ತುಂಬ ರುಚಿಕಟ್ಟಾಗಿ ಮಾಡಿದರು. ನಂಗೆ ಪಾಯಸ ಇಷ್ಟ ಆಯಿತು, ಅದಕ್ಕೆ ಇನ್ನೊಂದ್ಸಲ ಹಾಕ್ಸ್ಕೊಳಕ್ಕೆ ಬಂದಿದ್ದೀನಿ. ಓಕೆನಾ?
ಹಾಕೊಳ್ರಿ ನೀವು ಎಷ್ಟು ಅಷ್ಟೇ.
ಹಾಂ,
ಊಟ ಮಾಡ್ಬೇಕಷ್ಟೇ.
ಇನ್ನು ಹೆಚ್ಚಿಂದು ಉಪ್ಪು ಬೇಕಂದರೆ ತೊಗೋಬೋದು. ಊಟ ಮಾಡಿದ ನಂತರ ಇಲ್ಲಿ ಕೈ ತೊಳ್ಕೊಳ್ಳೋಕ್ಕೆ ಅಂತ ಬಂದ್ವಿ. ಕೈ ತೊಳೆಯೋ ಜಾಗ ನೋಡಿ ಎಷ್ಟು ಕ್ಲೀನಾಗಿದೆ. ಊಟದ ಹಾಲಿಂದ ಹೊರಗಡೆ ಬಂದ್ವಿ. ಎಡಭಾಗದಲ್ಲಿ ಒಂದು ರೂಮ್ ಇತ್ತು, ಅದು ಏನು ಅಂತ ನೋಡ್ಲಿಕ್ಕೆ ಬಂದ್ವಿ. ಅರೆ, ಅಲ್ಲೊಂದು ಕೋಣೆ ಇದೆ, ಅದಿರುವ ಜಾಗ ಕೂಡ ಎಷ್ಟು ಸ್ವಚ್ಛವಾಗಿಟ್ಟಿದ್ದಾರೆ ಅಂದರೆ ಗಾಳಿ, ಬೆಳಕು, ಫ್ಯಾನು ಎಲ್ಲ ವ್ಯವಸ್ಥೆ ಇಟ್ಟಿದ್ದಾರೆ. ಅದು ಪಕ್ಕದಲ್ಲಿ ಹುಲ್ಲಿದ್ರೂ ತರಕಾರಿ ತಿಂತಾ ಇದೆ. ಈ ದೇವಸ್ಥಾನದ ವಾತಾವರಣ ನೋಡಿ ನಮಗಂತೂ ತುಂಬ ಖುಷಿ ಆಯ್ತಪ್ಪ. ಹಾಗೆ ದೇವಿ ಕುಂಕುಮ ಪ್ರಸಾದ ಕೂಡ ತಗೊಂಡ್ವಿ. ಕೆಲ ಭಕ್ತರು ತಮ್ಮ ಇಷ್ಟಾರ್ಥ ಈಡೇರಿಸ್ಕೊಳ್ಳೋ ಸಲುವಾಗಿ ತುಲಾಭಾರ ಸೇವೆ ಮಾಡುವ ಅವಕಾಶವೂ ಇದೆ. ಹಾಗೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಉಡಿ ಸಾಮಾನು ಈ ದೇವಸ್ಥಾನದಲ್ಲೇ ತಗೊಂಡು ಕೊಡ್ಬೋದು. ಹಾಗೆ ಅಭಿಷೇಕ ಕೂಡ ಮಾಡಿಸ್ಬೋದು. ಗರ್ಭಗುಡಿ ಹೊರಭಾಗದಲ್ಲಿ ತುಂಬ ದೊಡ್ಡ ಹಾಲಿದೆ. ಅಲ್ಲಿ ಒಂದು ಭಾಗದಲ್ಲಿ ಸಂಗೀತ ನೃತ್ಯ ಸೇವೆ ಸಲ್ಲಿಸಲು ಮಾರಿಕಾಂಬ ಸಭಾಭವನ ಎಂಬ ಹೆಸರಿನ ವೇದಿಕೆ ಇದೆ. ಅಲ್ಲಿ ನಡೆಯುವ ಕಾರ್ಯಕ್ರಮಗಳನ್ನು ಕೂತು ನೋಡಲು ಆಸನಗಳ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ. ಜೊತೆಗೆ ಮಾರಿಕಾಂಬ ಫೋಟೋ ಸ್ಟಾಲ್ ಕೂಡ ಇದೆ. ಹೊರಗಡೆ ದೇವಸ್ಥಾನದ ಎಡಭಾಗದಲ್ಲಿ ಭೂತರಾಜನ ಆರಾಧನೆ ನಡೀತಾ ಇರ್ತದೆ. ಈ ಪುಟ್ಟ ಗುಡಿಯೊಳಗೆ ಪೂಜೆ ಮಾಡುವವರು ಬಗ್ಗಿ ಕೂತ್ಕೊಂಡು ತೆವಳ್ಕೊಂಡು ಒಳಗೋಗಿ ಕೂತ್ಕೊಂಡು ಪೂಜೆ ಮಾಡ್ತಾರೆ. ಇಲ್ಲಿ ಮಾತಾಂಗ ದೇವಿ ಎಂಬ ದೇವಸ್ಥಾನ ಕೂಡ ಇದೆ. ಇದೇ ಸಮಯಕ್ಕೆ ಶಿವರಾಜ್ ಕುಮಾರ್ ಮಗಳು ನಿವೇದಿತಾ, thank you. ಜೊತೆಗೆ ಶಿವರಾಜ್ ಕುಮಾರ್ ಹಾಗೂ ಗೀತಕ್ಕ ಬಂದರು.
ಸ್ವಲ್ಪ ಸ್ವಲ್ಪ.
ನಮಸ್ತೆ ಶಿವಣ್ಣ. ನಮಸ್ತೆ ಗೀತಕ್ಕ. ನಮಗೆಲ್ಲ ಸಿರ್ಸಿ ಬಂದು ದೇವಿ ದರ್ಶನ ಮಾಡಿದ್ದು ಮನಸ್ಸಿಗೆ ತುಂಬ ಖುಷಿ ಆಯಿತು. ಜೊತೆಗೆ ಶಿವರಾಜ್ ಕುಮಾರ್ ಫ್ಯಾಮಿಲಿ ನೋಡಿದ್ದು ಇನ್ನೂ ಖುಷಿ ಆಯಿತು. ಒಟ್ಟಿನಲ್ಲಿ ಸಿರ್ಸಿ ಕಾರ್ಯಕ್ರಮ ಮುಗಿಸಿ ಊರ ಕಡೆ ಹೊರಟ್ವಿ. ನನ್ನ ಪ್ರೀತಿಯ ವೀಕ್ಷಕರೇ, ಹಾಗೆ ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರು ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.